ನಮ್ಮ ಜೀವನದಲ್ಲಿ ಎರಡು ವಿಧವಾದ ಸಂಪತ್ತಿರುತ್ತೆ. ಒಂದು ಭೌತಿಕವಾದ ಸಂಪತ್ತು, ಇನ್ನೊಂದು ಜೀವಂತವಾಗಿರೋ ಸಂಪತ್ತು. ಹಣ, ಉಪಕರಣಗಳು, ಸವಲತ್ತುಗಳು, ಭೋಜನ ಇವೆಲ್ಲ ಭೌತಿಕ ಸಂಪತ್ತುಗಳು ಅನ್ನಿಸ್ಕೊಳ್ಳುತ್ತೆ. ವ್ಯಕ್ತಿ, ಮಿತ್ರ, ಪರಿವಾರ, ನಮ್ಮ ಸ್ವಂತದವರು, ಸಂಬಂಧಿಗಳು ಇವರೆಲ್ಲ ಜೀವಂತ ಸಂಪತ್ತು. ಪ್ರತಿಯೊಬ್ಬ ಮನುಷ್ಯ ಇದರ ಅಂತರ ತಿಳ್ಕೋಬೇಕಾಗಿರೋದು ತುಂಬಾನೇ ಮುಖ್ಯ. ಯಾಕೆ ಅಂದ್ರೆ ಸಾಮಾನ್ಯವಾಗಿ ನಮ್ಮಲ್ಲಿ ಎರಡು ರೀತಿಯಾದ ನಡವಳಿಕೆ ಇರುತ್ತೆ. ಒಂದು, ನಾವು ಪ್ರೀತಿಸ್ತೀವಿ ಅಥವಾ ನಾವು ಉಪಯೋಗಿಸ್ಕೊಳ್ತೀವಿ. ಆದ್ರೆ ಎಲ್ಲಕ್ಕಿಂತ ದೊಡ್ಡ ತಪ್ಪು ಯಾವಾಗ ಆಗತ್ತೆ ಅಂದ್ರೆ, ಯಾರನ್ನ ಪ್ರೀತಿಸ್ಬೇಕು, ಏನನ್ನ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ದೇ ಇದ್ದಾಗ. ನಾವು ಭೌತಿಕವಾದ ಸಂಪತ್ತುಗಳನ್ನ ಪ್ರೀತಿಸ್ತೀವಿ, ಹಾಗೆ ಉಪಯೋಗಿಸ್ಕೊಳ್ಳೋದು ಜೀವಂತವಾಗಿರೋ ಸಂಪತ್ತನ್ನ. ಇದು ಖಂಡಿತವಾಗ್ಲೂ ತಪ್ಪು. ಜೀವಂತವಾಗಿರೋ ಸಂಪತ್ತನ್ನ ಪ್ರೀತಿಸಿ, ಹಾಗೆ ಭೌತಿಕ ಸಂಪತ್ತನ್ನ ಉಪಯೋಗಿಸ್ಕೊಳ್ಳಿ. ಯಾರನ್ನ ಪ್ರೀತಿಸ್ಬೇಕು, ಯಾವುದನ್ನು ಉಪಯೋಗಿಸ್ಬೇಕು ಅನ್ನೋ ವಿವೇಚನೆ ನಿಮಗೆ ಯಾವತ್ತು ಬರುತ್ತೋ ಅವತ್ತು ನಿಮ್ಮ ಜೀವನದಲ್ಲಿ ಕೇವಲ ಶಾಂತಿ ಅನ್ನೋದು ಮಾತ್ರ ತುಂಬಿರತ್ತೆ. ಆಗ ಈ ಮನಸ್ಸು ಸಂತೋಷದಿಂದ ಹೇಳುತ್ತೆ, ರಾಧೇ ರಾಧೇ.